ಇನ್ನು ಮೂರನೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ಸೆಟ್ಟಿಂಗ್ ಇದೆ, ಯೂಟ್ಯೂಬಲ್ಲಿ ಸೆಟ್ಟಿಂಗ್ ಇದೆ, ಅದನ್ನು ನೀವು ಮಾಡಲೇಬೇಕು. ಅದು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಚಾನಲ್ನ ಸರ್ಚ್ ಮಾಡಿದ್ರೆ ಟಾಪ್ ಲಿಸ್ಟಲ್ಲಿ ಬರೋದಿಲ್ಲ. ಅದು ಏನಪ್ಪ ಅಂತ ಹೇಳಿದ್ರೆ, ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಏನಂತ ಹೇಳಿದ್ರೆ, ನಾನು ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಡ್ತಾ ಇದ್ದೆ. ಇದರಲ್ಲಿ ತುಂಬ ಕಮೆಂಟ್ ಬಂದಿರೋ ಕ್ವಶನ್ ಏನಂತ ಹೇಳಿದ್ರೆ, ಇವಾಗ ನಾವು ಹೋಗಿ ಯೂಟ್ಯೂಬಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಲಿಸ್ಟಲ್ಲಿ ಫಸ್ಟ್ ಬರೋದಿಲ್ಲ. ತುಂಬ ಕೆಳಗಡೆ ಸ್ಕ್ರೋಲ್ ಮಾಡಿ ಮಾಡಿ ಹುಡುಕಿದಾದ ನಂತರ ಸಿಗುತ್ತೆ. ಓಕೆ, ಫಸ್ಟ್ ಇವಾಗ ನೀವು ಹೋಗಿ ನಿಮ್ಮ ಚಾನಲ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ ತಕ್ಷಣ ಟಾಪಲ್ಲಿ ನಿಮ್ಮ ಚಾನಲ್ ಬರಬೇಕು. ಬಂದರೆ ಮಾತ್ರ ಜನರು ಈಸಿಯಾಗಿ ಹೋಗಿ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಓಕೆ, ಅದು ಸರ್ಚ್ ಮಾಡೋ ತಕ್ಷಣ ಬಂದಿಲ್ಲ ಅಂತ ಹೇಳಿದ್ರೆ ಕೆಳಗಡೆ ಕೆಳಗಡೆ ಹೋಗಿ ಯಾರು ಸರ್ಚ್ ಮಾಡಿ ಯಾರು ಇದು ಮಾಡಲ್ಲ, ಏನು ಸಬ್ಸ್ಕ್ರೈಬ್ ಮಾಡಲ್ಲ. ಅದಕ್ಕೆ ತುಂಬ ಮಂದಿ ಕಮೆಂಟ್ ಮಾಡಿದರು, ಹೇಗೆ ಟಾಪಿಗೆ ತರೋದು ಅಂತ ಹೇಳಿ ಕಮೆಂಟ್ ಮಾಡಿದರು. ನೀವು ಹೋಗಿ ಯೂಟ್ಯೂಬಲ್ಲಿ ಇವಾಗ Bhai Log ಅಂತೇಳಿ ಸರ್ಚ್ ಮಾಡಿದರೆ ನನ್ನ ವಿಡಿಯೋ, ನನ್ನ ಚಾನಲ್ ಫಸ್ಟ್ ಬರುತ್ತೆ. ಹೌದಲ್ವ? ಹೋಗಿ ಸರ್ಚ್ ಮಾಡಿ ನೋಡಿ. ಓಕೆ, ಅದು ಹೇಗೆ ಅಂತ ಹೇಳ್ತೇನೆ. ಅದಕ್ಕೆ 2-3 ಟೆಕ್ನಿಕ್ ಇದೆ, ಅದನ್ನು ನೀವು ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಚಾನಲ್ ಸರ್ಚ್ ಲಿಸ್ಟಲ್ಲಿ ಟಾಪಲ್ಲಿ ಬರುತ್ತೆ, ಈಸಿಯಾಗಿ ಹುಡುಕೋಕ್ಕಾಗುತ್ತೆ, ಈಸಿಯಾಗಿ ಸಬ್ಸ್ಕ್ರೈಬ್ ಮಾಡೋಕ್ಕಾಗುತ್ತೆ. ಓಕೆ, ಅದೊಂದು ವಿಚಾರ. ಇದನ್ನು ಟಾಪ್ ಲಿಸ್ಟಲ್ಲಿ ಬರಬೇಕಾದ್ರೆ ನೀವು 3 ಕೆಲಸ ಮಾಡಬೇಕು. ಒಂದು ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನೀವು ಯೂಟ್ಯೂಬ್ ಚಾನಲ್ಗೆ ಹೆಸರಿಟ್ಟಿರ್ತೀರ. ಇವಾಗ ನನ್ನ ಚಾನಲ್ ಹೆಸರು Bhai Log ಅಂತೇಳಿ. ಅದೇ ಥರ ನೀವು ನಿಮ್ಮ ಚಾನಲ್ಗೆ ಏನಾದರೂ ಹೆಸರಿಟ್ಟಿರ್ತೀರ. ಅದು ಏನಪ್ಪ ಅಂತ ಹೇಳಿದ್ರೆ, ಅದಕ್ಕಿಂತ ಮುಂಚೆ ಅದೇ ಥರ ಹೆಸರು ಬೇರೆ ಯಾವುದೇ ಒಬ್ಬ ದೊಡ್ಡ ಯೂಟ್ಯೂಬರ್ ಇಟ್ಟಿರಬಾರ್ದು. ಇವಾಗ ನೀವು ಡಾಕ್ಟರ್ ಬ್ರೋ ಅಂತೇಳಿ ಸರ್ಚ್ ಮಾಡಿದ್ರೆ ಡಾಕ್ಟರ್ ಬ್ರೋ ಅವ್ರದ್ದು ಬರುತ್ತೆ. ನೀವು ಅದೇ ಹೆಸರನ್ನು ವಾಪಸ್ ನಿಮ್ಮ ಚಾನಲ್ಗೂ ಹಾಕಿದ್ರೆ ಅಥವಾ ಡಾಕ್ಟರ್ ಬ್ರೋ ಟ್ರಾವೆಲರ್ ಆ ಥರ ನೀವು ಇಟ್ಟರೆ ನಿಮ್ಮ ಚಾನಲ್ ಯಾವಾಗಲೂ ಕೂಡ ಸರ್ಚ್ ಲಿಸ್ಟಲ್ಲಿ ಬರೋದಿಲ್ಲ. ಅದನ್ನೊಂದು ತಿಳ್ಕೊಬೇಕು. ಫಸ್ಟ್ ದೊಡ್ಡ ಯಾವುದಾದ್ರೂ ಯೂಟ್ಯೂಬರ್ ಹೆಸರನ್ನು ಯಾವತ್ತೂ ನೀವು ಕಾಪಿ ಮಾಡೋಕ್ಕೆ ಹೋಗಬಾರ್ದು ಒಂದು. ಎರಡನೇ ಹೆಸರೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಹೆಸರು ಯುನೀಕ್ ಆಗಿರಬೇಕು. ಯುನೀಕ್ ಅಂತ ಹೇಳಿದ್ರೆ, ಇವಾಗ ನಂದೇ ನೋಡಿ Bhai Log ಅಂತೇಳಿ, ಅದನ್ನು ಕೇಳಬೇಕಾದ್ರೆ ಡಿಫ್ರೆಂಟ್ ಇದೆ, ಹೌದು Bhai Log ಅಂತೇಳಿ ಯಾರಾದರೂ ಕೇಳಿರ್ತೀರಾ, ಮಾತಾಡಬೇಕಾದ್ರೆ ಕೇಳಿರ್ತೀರಾ, ಯೂಟ್ಯೂಬ್ ಚಾನಲ್ ಹೆಸರು ಕೇಳೇ ಇರಲ್ಲ. ಅಥವಾ ನಾನು ಇವಾಗ ಬೇರೆ ಯೂಟ್ಯೂಬ್ ಚಾನಲ್ ಹೆಸರು ಇಡ್ತೀನಿ ಅಂದರು ನನ್ನ ಹೆಸರೇ ಇಡ್ತೀನಿ. ಓಕೆ, ಸಾದಿಕ್ ಅಬೂಬಕರ್ ಸಾದಿಕ್, ಸಾದಿಕುಲ್ ಅಬೂಬಕರ್, ಆ ಥರ ಏನಾದರೂ ಇಡ್ತೇನೆ. ಅದು ಏನಾದರೂ ಯುನೀಕ್ ಆಗಿದೆ. ಇವಾಗ ಒಮ್ಮೆ ನೀವು ಚಾನಲ್ ಹೆಸರನ್ನ ಕೇಳಿದರೆ ಮತ್ತೊಮ್ಮೆ ಕೇಳಬೇಕಾದ್ರೆ ಈ ಹೆಸರನ್ನೆಲ್ಲೋ ಕೇಳಿದ್ದೇನೆ ಆ ಥರ ಇರಬೇಕು. ಇವಾಗ ನೋಡಿ, ಸಿಂಪಲಾಗಿ ಹೇಳೋದಂದರೆ ಡಾಕ್ಟರ್ ಬ್ರೋ ಅವ್ರ ಹೆಸರು ನೀವು ಒಮ್ಮೆ ಕೇಳಿದರೆ ಎರಡನೇ ಸತಿ ಕೇಳಬೇಕಾದ್ರೆ ನೀವು ಆಲೋಚನೆ ಮಾಡಿದ್ರಿ, ಈ ಹೆಸರನ್ನೆಲ್ಲೋ ಕೇಳಿದ್ದೀನಿ ಆ ಥರ. ಓಕೆ, ಒಮ್ಮೆ ಫಸ್ಟ್ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ದೊಡ್ಡ ಯೂಟ್ಯೂಬರ್ನ ಹೆಸರನ್ನ ಕಾಪಿ ಮಾಡಬಾರ್ದು. ಇನ್ನೊಂದು ಯುನೀಕ್ ಆಗಿರಬೇಕು, ನಿಮ್ಮ ಹೆಸರು ಡಿಫ್ರೆಂಟ್ ಆಗಿರಬೇಕು. ನಾರ್ಮಲ್ ಎಲ್ಲರ ಹೆಸರಿಗಿಂತ ಏನಾದರೂ ಒಂದು ಡಿಫ್ರೆಂಟ್ ಆಗಿರಬೇಕು. ಅಥವಾ ನೀವು ನಿಮ್ಮ ಹೆಸರನ್ನೇ ಇಟ್ಕೊಳ್ಳಿ. ಓಕೆ, ಅದು ನಡೆಯುತ್ತೆ. ಇನ್ನು ಮೂರನೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ಸೆಟ್ಟಿಂಗ್ ಇದೆ, ಯೂಟ್ಯೂಬಲ್ಲಿ ಸೆಟ್ಟಿಂಗ್ ಇದೆ, ಅದನ್ನು ನೀವು ಮಾಡಲೇಬೇಕು. ಅದು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಚಾನಲ್ನ ಸರ್ಚ್ ಮಾಡಿದ್ರೆ ಟಾಪ್ ಲಿಸ್ಟಲ್ಲಿ ಬರೋದಿಲ್ಲ. ಅದು ಏನಪ್ಪ ಅಂತ ಹೇಳಿದ್ರೆ, ನಾನು ಇವಾಗ ನನ್ನ ಗೂಗಲ್ ಕ್ರೋಮಲ್ಲಿ ಹೋಗಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗಿ ತೋರಿಸ್ತೇನೆ ಸೆಟ್ಟಿಂಗ್ ಏನಪ್ಪ ಅಂತ ಹೇಳಿದ್ರೆ. ಬನ್ನಿ, ಇವಾಗ ನೋಡಿ, ಇವಾಗ ಇಲ್ಲಿ ನಂದು ಮೊಬೈಲ್ ಇದೆ. ಮೊಬೈಲಲ್ಲಿ ಬಂದರೆ ಇಲ್ಲಿ ನೋಡಿ, ಗೂಗಲ್ ಕ್ರೋಮ್ ಇದೆ. ಗೂಗಲ್ ಕ್ರೋಮನ್ನೇ ನೀವು ಓಪನ್ ಮಾಡಬೇಕು, ಇಲ್ಲಾಂದ್ರೆ ಲ್ಯಾಪ್ಟಾಪ್ ಓಪನ್ ಮಾಡಿದ್ರು ಕೂಡ ಆಗುತ್ತೆ. ಗೂಗಲ್ ಕ್ರೋಮ್ ಓಪನ್ ಮಾಡ್ತಾ ಇದ್ದೀನಿ. ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ, ಸಾರಿ, ಇಲ್ಲಿ ಸರ್ಚಿಗೆ ಬಂದುಬಿಟ್ಟು YouTube dot sorry studio.youtube.com, studio.youtube.comಗೆ search ಮಾಡಬೇಕು. ಸರ್ಚ್ ಮಾಡಿ ಇಲ್ಲಿ ಬರುತ್ತೆ, ಡೆಸ್ಕ್ಟಾಪ್ ಸೈಟ್ ಅಂತ ಇದೆ. ಇಲ್ಲಿ ನೋಡಿ, ಡೆಸ್ಕ್ಟಾಪ್ ಸೈಟ್ಗೆ ರೈಟ್ ಕ್ಲಿಕ್ ಮಾಡಬೇಕು. ಆವಾಗ ಈ ಥರ ಬರುತ್ತೆ ನೋಡಿ, ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಇಲ್ಲಿ ನೋಡಿ, ನನ್ನ ಚಾನಲ್ ಅನಾಲಿಟಿಕ್ಸ್ ಇಲ್ಲಿ ತೋರಿಸ್ತಾ ಇದೆ. 51,000 ಸಬ್ಸ್ಕ್ರೈಬರ್ಸ್ ಇದೆ. ಇಲ್ಲಿ ಬಂದರೆ ನೋಡಿ, ಝೂಮ್ ಮಾಡೋಕ್ಕಾಗುತ್ತೆ. ಇದು ಡೆಸ್ಕ್ಟಾಪ್ ಮೌಸ್ ಥರ ವರ್ಕ್ ಆಗುತ್ತೆ. ಇಲ್ಲಿ ನೋಡಿ, ಇದು ನನ್ನ ಚಾನಲ್. ಇದನ್ನು ಸಣ್ಣದು ಮಾಡ್ಕೊಳ್ಳಿ. ಓಕೆ, ಸಣ್ಣದು ಮಾಡಿಕೊಂಡು ಇಲ್ಲಿ ಕೆಳಗಡೆ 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 ಬಂದು, ಓ, ಇಲ್ಲಿ ನೋಡಿ, ಇಲ್ಲೊಂದು ಸೆಟ್ಟಿಂಗ್ಸ್ ಬಟನ್ ಇದೆ ಸೈಡಲ್ಲಿ, ಸೆಟ್ಟಿಂಗ್ಸ್. ಈ ಸೆಟ್ಟಿಂಗ್ಸ್ ಬಟನ್ ಕಾಣಿಸ್ತಾ ಇದೆಯಾ? ಸೆಟ್ಟಿಂಗ್ಸ್ ಬಟನ್ಗೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕೆಳಗಡೆ ಸೆಟ್ಟಿಂಗ್ ಬಟನ್ಸ್ಗೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. General, channel, upload defaults, permissions, community, creator, demographics, agreements. ಇದರಲ್ಲಿ ಚಾನಲ್ ಅಂತ ಸೆಕೆಂಡ್ ಆಪ್ಷನ್ ಇದೆ. ಚಾನಲ್ಗೆ ಕ್ಲಿಕ್ ಮಾಡಬೇಕು. ಒಂಚೂರು ಸ್ಲೋ ಇದೆ. ಚಾನಲ್ಗೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಈ ಥರ ಬರುತ್ತೆ. ನೋಡಿ, ಬೇಸಿಕ್ ಇನ್ಫೋ ಅಂತ ಬರುತ್ತೆ. ಬೇಸಿಕ್ ಇನ್ಫೋದಲ್ಲಿ ಕಂಟ್ರಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ಇಂಡಿಯಾ ಅಂತ ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಕಂಟ್ರಿ ಆಫ್ ರೆಸಿಡೆನ್ಸ್ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ಮತ್ತೆ ಇಲ್ಲಿ ಕೀವರ್ಡ್ಸ್ ಅಂತ ಇದೆ ನೋಡಿ. ನನ್ನ ಚಾನಲ್ ಹೆಸರು ಬಾಯ್ ಲಾಗ್ ಅಂತಲ್ವಾ? ಅದಕ್ಕೆ ನಾನು ಏನೆಲ್ಲ ಕೀವರ್ಡ್ಸ್ ಕೊಟ್ಟಿದ್ದೀನಿ ನೋಡಿ. Bhai, Bhai blogs, Bhai blogs, blogs, Kannada vlogs, Bhai log Kannada, ಈ ಥರ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಆಗುವಂತಹ ಯಾವುದೆಲ್ಲ ಕೀವರ್ಡ್ಸ್ ಇದೆ, ಮತ್ತು ನೀವು ಯಾವ ವಿಷಯದ ಬಗ್ಗೆ ವೀಡಿಯೋಸ್ ಮಾಡ್ತಾ ಇದ್ದೀರಾ, ಅದರ ಬಗ್ಗೆ ಏನೆಲ್ಲ ಕೀವರ್ಡ್ಸ್ ಇದೆ, ಅದನ್ನೆಲ್ಲ ಇಲ್ಲಿ ಕೊಡಬೇಕು. ಎಷ್ಟು ಕೊಡೋಕ್ಕಾಗುತ್ತೆ ಅಷ್ಟು ಕೊಡಬೇಕು. ಇಲ್ಲಿ 500 ಕೀವರ್ಡ್ಸ್ ಕೊಡೋಕ್ಕಾಗುತ್ತೆ ಟೋಟಲ್ ಆಗಿ. ನೋಡಿ, 500 ಕೀವರ್ಡ್ಸ್ ಕೊಡೋಕ್ಕಾಗುತ್ತೆ. ನಾನು ಟೋಟಲ್ 273 ಕೀವರ್ಡ್ಸನ್ನು ಕೊಟ್ಟಿದ್ದೀನಿ. ಕೀವರ್ಡ್ಸನ್ನು ಕೊಟ್ಟು ಇವಾಗ ನೋಡಿ, ನಾನು ಇದು ಆಲ್ರೆಡಿ ಕೊಟ್ಟಿರೋದು. ಇವಾಗ ಒಂದು ಕೀವರ್ಡ್ಸ್ ಕೊಡ್ತೀನಿ ನೋಡಿ. ವ್ಲಾಗ್ಸ್ ಇನ್ ಕನ್ನಡ ಅಂತ ಕೊಡ್ತೀನಿ, ವ್ಲಾಗ್ಸ್ ಕನ್ನಡ ಅಂತ ಕೊಡ್ತೀನಿ. ಕೊಟ್ಟಾದ ನಂತರ ಏನೊಂದು ಕೊಮವನ್ನು ಟೈಪ್ ಮಾಡಬೇಕು. ಕೊಮ ಕ್ಲಿಕ್ ಮಾಡಬೇಕು. ಅವಾಗ ಅದು ಕಂಪ್ಲೀಟ್ ಆಗುತ್ತೆ. ಓಕೆ, ಕೊಮವನ್ನು ಟೈಪ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗುತ್ತೆ. ಮತ್ತು ಇಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ಇವಾಗ ನನ್ನ ಇಂಟರ್ನೆಟ್ ಒಂಚೂರು ಸ್ಲೋ ಇದೆ, ಅದಕ್ಕೆ ಇಲ್ಲಿ ಲೋಡ್ ಆಗ್ತಾ ಇಲ್ಲ. ಈ ಥರ ಆದ ನಂತರ ಇಲ್ಲಿ 274 ಆಗುತ್ತೆ. ಮತ್ತು ಇಲ್ಲಿ ಸೇವ್ ಅಂತ ಒಂದು ಆಪ್ಷನ್ ಬರುತ್ತೆ. ಇವಾಗ ನೋಡಿ, ಇವಾಗ ಇಂಟರ್ನೆಟ್ ಬಂತು. ಇದಾದ ತಕ್ಷಣ ಇಲ್ಲಿ ಸೇವ್ ಆಪ್ಷನ್ ಅನ್ಲಾಕ್ ಆಗುತ್ತೆ. ಸೇವ್ಗೆ ಕ್ಲಿಕ್ ಮಾಡಬೇಕು. ಸೇವ್ಗೆ ಕ್ಲಿಕ್ ಮಾಡಿದ ತಕ್ಷಣ ಅಪ್ಡೇಟ್ ಆಗುತ್ತೆ, ಅಪ್ಡೇಟ್ ಆಗುತ್ತೆ. ನೀವು ಅದೇ ಥರ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಬೇಕಾದಂಥ ಕೀವರ್ಡ್ಸನ್ನು ಎಲ್ಲ ರೆಡಿ ಮಾಡಿಟ್ಕೊಂಡು, ನೀವು ನಿಮ್ಮ ಚಾನಲ್ಗೆ ಬೇಕಾಗಿರುವಂಥ ಕೀವರ್ಡ್ಸನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಮತ್ತೆ ಆ ಥರ ಕೀವರ್ಡ್ಸನ್ನು ಸೆಟ್ ಮಾಡಿ, ಟೈಪ್ ಮಾಡಿ, ಕೊಮ ಹೊಡೆದು ಸೇವ್ ಮಾಡಿದರೆ ಅಪ್ಡೇಟ್ ಆಗಿರುತ್ತೆ. ಅಪ್ಡೇಟ್ ಆಗಿ ನೀವು ಒಂದು ದಿನ ಬಿಟ್ಟು, ಒಂದು ದಿನ ಬಿಡಬೇಕು, ಒಂದು ದಿನ ಬಿಟ್ಟು ನೀವು ಹೋಗಿ ಯೂಟ್ಯೂಬಲ್ಲಿ ನಿಮ್ಮ ಹೆಸರನ್ನು ಸರ್ಚ್ ಮಾಡಿದರೆ ಯೂಟ್ಯೂಬಲ್ಲಿ ಟಾಪಲ್ಲಿ ನಿಮ್ಮ ಹೆಸರು ಬಂದೇ ಬರುತ್ತೆ, ಅದು ಪಕ್ಕ. ಬಟ್ ನೀವು ಕೀವರ್ಡ್ಸ್ ಎಷ್ಟು ಆಗುತ್ತೋ ಅಷ್ಟು ಕೊಡಬೇಕು. 500 ಕೀವರ್ಡ್ಸ್ ಆಪ್ಷನ್ ಇದೆ, 500 ಕೊಟ್ಟರು ಓಕೆ. ಮತ್ತು ಎಷ್ಟಾಗುತ್ತೆ ಅಷ್ಟು ಕೊಡಿ. ಕೀವರ್ಡ್ಸ್ ಎಷ್ಟು ಜಾಸ್ತಿ ಕೊಡ್ತೀರಾ ಅಷ್ಟು ಟಾಪಲ್ಲಿ ನಿಮ್ಮ ಹೆಸರು ಬರುತ್ತೆ. ಓಕೆ, ಮತ್ತು ನಿಮಗೆ ಈಸಿಯಾಗಿ ಇವಾಗ ಯಾರ ಹತ್ರ ಆದ್ರೂ ನಿಮ್ಮ ಯೂಟ್ಯೂಬ್ ಚಾನಲ್ನ ಹೆಸರು ಹೇಳಿದರೆ ಅವರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಟಾಪಲ್ಲಿ ಬರುತ್ತೆ. ಟಾಪಲ್ಲಿ ಬಂದು ಈಸಿಯಾಗಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಇದು ಟೆಕ್ನಿಕ್. ಓಕೆ, ಈ ಮೂರು ಟೆಕ್ನಿಕನ್ನು ನೀವು ಯೂಸ್ ಮಾಡಬೇಕು. ಒಂದು, ನಿಮ್ಮ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೆಸರನ್ನು ಕಾಪಿ ಮಾಡಬಾರ್ದು. ಇನ್ನೊಂದು, ನಿಮ್ಮ ಹೆಸರು ಯುನೀಕ್ ಆಗಿರಬೇಕು. ಮೂರನೇದು, ಈ ಸೆಟ್ಟಿಂಗನ್ನು ಹೋಗಿ ಮಾಡಬೇಕು. ಓಕೆ, ಈ ಮೂರು ಆಪ್ಷನನ್ನು ಕ್ಲಿಯರ್ ಆಗಿ ಫಾಲೋ ಮಾಡೋದ್ರಿಂದ ನಿಮ್ಮ ಯೂಟ್ಯೂಬ್ ಚಾನಲ್ ಟಾಪಲ್ಲಿ ಬರುತ್ತೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.